ಬಿಡಿ, ಒಳ್ಳೇದಾಗತ್ತೆ, ಯೋಚನೆ ಮಾಡ್ಬೇಡಿ, ಹುಷಾರಾಗಿ ಹೋಗಿ.
ಇಲ್ಲ ಅಣ್ಣ, ಎಲ್ಲೂ ಕೈ ಈ ಥರ ಆಗ್ಬಿಟ್ಟು ಮತ್ತೆ ಆಕ್ಸಿಡೆಂಟ್ ಆಗೋಯ್ತು.
ಹೌದಾ? ಅಯ್ಯೋ, ಎಲ್ಲಿ?
ಅಲ್ಲಿ ಊಟ ತಗೊಂಡು ಹೋಗಿ ಬರ್ತೀನಣ್ಣ.
ಆಯ್ತು ಆಯ್ತು, ಒಳ್ಳೇದ.
ತುಂಬ ದೇವ್ರು ಒಳ್ಳೇದು ಮಾಡಲಣ್ಣ, ಪರವಾಗಿಲ್ಲಣ್ಣ.
ಇರಲಿ ಇರಲಿ ಇರಲಿ. Hi friends, welcome back to my another vlog. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ಈ ವರ್ಷ ಎಲ್ರಿಗೂ ನೀವು ಅಂದ್ಕೊಂಡಂಗೆ ಎಲ್ಲನೂ ಸಕ್ಸಸ್ ಆಗಲಿ, ತುಂಬಾ ಚೆನ್ನಾಗಿದೆ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಹಾಗೆ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ರೋ ಇಲ್ಲಿ ತನಕ ತುಂಬಾ thanks. ಯಾಕಂದರೆ ನೀವು ಇಂಡೈರೆಕ್ಟ್ಲಿ ಎಷ್ಟು ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ ನಿಮಗೆ ಗೊತ್ತಿಲ್ಲ. ಸೊ ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವರ್ಷ ಎಲ್ಲರೂ ಲೈಫಲ್ಲೂ ಚೆನ್ನಾಗಿರಲಿ. ನಾನು ಹೇಗೆ ಪ್ರೋಗ್ರೆಸ್ ಆಗ್ತಾಯಿದ್ದೀನಿ ಹಾಗೆ ನಿಮ್ಮ ಲೈಫಲ್ಲೂ ತುಂಬಾ ಪ್ರೋಗ್ರೆಸ್ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ. ಇವತ್ತು ಆ್ಯಕ್ಚುಲಿ ತುಂಬಾ ಖುಷಿಯಾಗಿದ್ದೀನಿ. ಏನಕ್ಕಂದರೆ first one point five K subscribers first day new year ದಿನಾನೇ ಇದು ರೀಚ್ ಆಗಿದ್ದಕ್ಕೆ ತುಂಬಾ ಖುಷಿ. ನಿಮ್ಗಳ ಸಪೋರ್ಟ್ ಇಂದನೇ ನಾನು ಇಲ್ಲಿ ತನಕ ಬಂದಿರೋದು. ಸೊ ಒಂದು ನೀವು ಒಂದೊಂದು ವೀಡಿಯೋ ನೋಡೋದಕ್ಕೂ ಒಂದು ಲೈಕ್ ಮಾಡೋದಕ್ಕೂ ಒಂದು motivation ಅಂತ ಕೊಟ್ಟಿದೆ. ಸೊ ಹೀಗೆ ಕೊಡ್ತಾಯಿರಿ motivation, ಇನ್ನೂ ಒಳ್ಳೆಯ ವೀಡಿಯೋಸ್ನ ತರ್ತೀನಿ. ಇವತ್ತಿಂದ ನಾನು ಕೆಲವ್ರಿಗೆ ಸಹಾಯ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫುಡ್ಡೇ ಇರ್ಬೋದು, ಇಲ್ಲ ಬಟ್ಟೆನೇ ಇರ್ಬೋದು. ಸೊ ಇದಕ್ಕೆಲ್ಲ ನಿಮ್ಗಳು ಸಪೋರ್ಟ್ ಕೂಡ ಬೇಕು. ಇವತ್ತು ಮೋಸ್ಟ್ಲಿ ನಾನು ಐದತ್ತು ಜನಕ್ಕೆ ಸಪೋರ್ಟ್ ಮಾಡ್ಬೋದು, ಇಲ್ಲ ಸಹಾಯ ಮಾಡ್ಬೋದು. ನಾಳೆ ದಿನ ನೂರು ಜನಕ್ಕೆ, ಸಾವಿರ ಜನಕ್ಕೆ ಸಹಾಯ ಮಾಡೋಷ್ಟು ನಿಮ್ಗಳು ಸಪೋರ್ಟ್ ಬೇಕೇ ಬೇಕು.
ಮಟ್ಟಕ್ಕೆ ಹೋಗ್ಬೇಕಂದ್ರೆ.
ಪ್ಲೀಸ್ ಸಪೋರ್ಟ್ ಮಾಡಿ, ಒಳ್ಳೆ ಕೆಲಸ ಮಾಡೋಣ. ಈ ವರ್ಷ ಎಲ್ಲರೂ ಖುಷಿಯಾಗಿರೋಣ. ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ನ್ಯೂ ಇಯರ್. ಇಲ್ಲಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಗೈಸ್, ವಾಯ್ಸ್ ಕ್ಲಾರಿಟಿ ಇಲ್ಲ ಅಂದರೆ ಪ್ಲೀಸ್ ಕ್ಷಮಿಸ್ಬಿಡಿ. ಗೊತ್ತಾ, ಊಟ ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್, ಮಾಡ್ತೀವಿ.
ಹಾಂ, ಊಟ ಮಾಡಿಲ್ವಾ ಇನ್ನೂ?
ಇನ್ನೂ ಇಲ್ಲ ಸರ್.
ನೀವು ಮಾಡ್ತೀರಾ? ಊಟ ಮಾಡ್ತೀರಾ?
ಇಲ್ಲ ಅಣ್ಣ, ಎಲ್ಲೂ ಕೈ ಈ ಥರ ಆಗ್ಬಿಟ್ಟು ಮತ್ತೆ ಆಕ್ಸಿಡೆಂಟ್ ಆಗೋಯ್ತು.
ಹೌದಾ? ಅಯ್ಯೋ, ಎಲ್ಲಿ?
ಅಲ್ಲಿ ಊಟ ತಗೊಂಡು ಜಾರ ಇದು ಓಡ್ತಾ ಇದ್ದು ದಾಟ್ತಾ ಇದ್ದೆ, ಕಾಲಿಗೆ ಇಲ್ಲಿಗೆ ಗುದ್ದು ಸಿಕ್ಕಾಪಟ್ಟೆ ಏಟಾಗಿ
ಹಾಂ, ಹುಷಾರಾಗಿ ಹೋಗ್ಬೇಕು ತಾನೆ.
ತುಂಬ ಟೆನ್ಷನ್.
ಕೈ ಮಜ್ಜಿ ಏನೂ ಮಾಡೋಕ್ಕಾಗಲ್ಲ ನೋಡಿ ಅಲ್ವಾ? ಒಬ್ರಿಗೆ ಒಳ್ಳೇದು ಮಾಡಬೇಕಷ್ಟೆ.
ಹೌದು ಹೌದು ಸರ್.
ಅಯ್ಯೋ ಸುಮಾರು ಜನ ನನಗೂ ತುಂಬ ಹಾಂ ಈ ಪ ವಾಸಿ ಸ್ವಲ್ಪ ಆಗ್ತಾ ಬಂದಿದೆ ನೋವಣ್ಣ ಆಯ ಕಾಲು
ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೂ ದೇವ್ರು ಒಳ್ಳೇದು ಮಾಡ್ತಾರೆ. ಇವಾಗ ಪರವಾಗಿಲ್ವಾ ನಿಮಗೆ? ಈ ಗೌರ್ಮೆಂಟ್ ಹತ್ರ ಹೋಗಿ ಸ್ವಲ್ಪ ಏನಾದರೂ ಚಿಕಿತ್ಸೆ ತೊಗೊಳ್ಳಿ.
ಎಲ್ಲ ನಾವು ಅವರು ಅದಕ್ಕೆ ಹೇಳ್ತಾರೆ ಇದಕ್ಕೆ ಹೇಳ್ತಾರೆ, ಅಲ್ಲಿಗೆಲ್ಲ ಹೋಗ್ಬೇಕು ಅಂದರೆ ಕಷ್ಟ ಆಗುತ್ತೆ. ಈ ಕಾಲು ಗುದ್ದುಬಿಟ್ಟು ಕಾಲು ಊದ್ಕೊಂಡೈತೆ, ಈ ಕೈ ಉಳುಕ್ದಂಗೆ ಆಗ್ಬಿಟ್ಟೈತೆ, ಮೂಳೆಗೆ ಎದ್ಬಿಟ್ಟಿದೆ.
ಹೌದಾ? ಓ, ಕವರ್ ಬೇಕಾಯ್ತು ಅನ್ಸುತ್ತಲ್ಲ ನಿಮಗೆ?
ಇಲ್ಲ ಇಲ್ಲ, ಅಲ್ಲಿ ಇಲ್ಲಿ ಸರ್.
ಹಾಂ, ಒಳ್ಳೇದು.
ಸರಿ ಸರಿ, ಆಯ್ತು, ಒಳ್ಳೇದಾಗಲಿ.
ಬರ್ತೀವಿ ಸರ್.
ಹೋಗಿ ಬರ್ತೀನಣ್ಣ.
ಆಯ್ತು ಆಯ್ತು, ಒಳ್ಳೇದಾಗಲಿ.
ತುಂಬ ದೇವ್ರು ಒಳ್ಳೇದು ಮಾಡಲಣ್ಣ.
ಇರಲಿ ಇರಲಿ ಇರಲಿ.
ಪರವಾಗಿಲ್ಲಣ್ಣ.
ಗೈಸ್, ಒಬ್ರಿಗೆ ಹೆಲ್ಪ್ ಮಾಡಿದ್ರೆ ಎಷ್ಟು ಖುಷಿ ಆಗತ್ತಂದ್ರೆ ಹೇಳೋಕ್ಕಾಗಲ್ಲ ಫೀಲಿಂಗು. ದೇವರು ಇನ್ನೂ ಶಕ್ತಿ ಕೊಡಲಿ, ಇನ್ನೂ ಜಾಸ್ತಿ ಜನಕ್ಕೆ ಹೆಲ್ಪ್ ಮಾಡೋಕ್ಕೆ. ನೀವು ಆದಷ್ಟು ಸಪೋರ್ಟ್ ಮಾಡಿ. ಹುಷಾರಾಗಿ ಹೋಗಿ. ಹಾಂ,
ಹಾಂ, ಆಯ್ತಣ್ಣ.
ಹಾಂ, ಬರ್ತೀವಿ ಸರ್.
ಓಕೆ, ಬಾಯ್ ಸರ್, ಬಾಯ್ ಸರ್. ಹಾಂ, ಆಗೋಯ್ತು ಆಗೋಯ್ತು. ಇದೇ ಕೊಡ್ತಾರಪ್ಪ. ಕುತ್ಕೋ ಕುತ್ಕೋ, ನಾನೇ ಬರ್ತೀನಿ, ಕುತ್ಕೋ. ಅಜ್ಜಿ ಊಟ ಮಾಡಿದ್ರಾ?
ಹಾಂ,
ಊಟ ಮಾಡ್ತೀರಾ? ಊಟ ಊಟ ಮಾಡ್ತೀರಾ? ಕೊಡ್ಲಾ?
ಯಾವೂರಣ್ಣ?
ಇದೇ ಬೆಂಗಳೂರು.
ಬೆಂಗಳೂರು.
ತಿಂಡಿ ಮಾಡಿದ್ರ ಇಲ್ಲ ಬೆಳಿಗ್ಗೆಯಿಂದ?
ಮಾಡ್ತೀನಿ.
ಸರಿ, ಫಸ್ಟು ಊಟ ಮಾಡಿಬಿಡಿ.
ಹಾಂ, ಉಪಾತಿ ಮನೆಗೆ.
ಹಾಂ, ಊಟ ಮಾಡಿ ಆಯಿತಾ? ಅಜ್ಜಿ ಊಟ ಮಾಡ್ತೀರಾ?
ಅಯ್ಯಪ್ಪ ಕುಡು ಸ್ವಾಮಿ.
ಕೊಡ್ಲಾ? ಹಾಂ, ಕೊಡ್ತೀನಿ, ಒಂದು ಸೆಕೆಂಡ್. ಬನ್ನಿ, ಸೈಡಲ್ಲಿ ಬನ್ನಿ.
அங்கே ஒரு ஒப்ப ஒருத்தன் நான் மாட்டுக்கு அழுதுகிட்டு உக்காந்துருப்பா.
ಊಟ ಮಾಡಿಲ್ವಾ ಇನ್ನೂ?
ಅಜ್ಜಿ ಇಲ್ಲಿ ಬಾ ಅಜ್ಜಿ.
ಹೌದಾ? ಹ್ಞೂ, ಇಂದ
ಹ್ಞೂ
ಹುಷಾರಾಗಿ ತೊಗೊಂಡೋಗಿ.
ಹ್ಞೂ
ತಲೆ ಮೇಲೆ ಇಟ್ಕೊಂಡಿದ್ದೀರಲ್ಲ, ಪರವಾಗಿಲ್ವಾ?
சும்மா கொஞ்சம் கொஞ்சம் பாரு பாரம் இல்லை.
ಹಾಂ, ಭಾರ ಇಲ್ವಾ ಏನು?
ம் சரி.
ನೀನು வச்சுக்க ತಗೊಂಬನ್ನಿ.
ಹಾಂ.
ನೀನು ಒಣಕು.
ಏನು ಹೇಳಿ?
ಉನக்கு ಊಟ ಮಾಡ.
ನಂದಾಯಿತು.
ಆಯ್ತಾ?
ಆಯ್ತು ಆಯ್ತು ಆಯಿತು, ನಂದಾಯಿತು.
ಸರಿ, ಯಾರು இருந்தால் தான் ಏನು ಮಾಡೋದು? ಗೆಂಡ ಬೇಕಿರ್ತ ಎಣ್ಸಿರ್ ಬೇಕಲ್ಲ.
ಹ್ಞೂ.
ಎಣ್ಸಿರ್ ಬೇಕಿರ್ತ ಕೆಂಡ ಬೇತಾಗ.
ಬಿಡಿ, ಒಳ್ಳೇದಾಗತ್ತೆ, ಯೋಚನೆ ಮಾಡಬೇಡಿ, ಹುಷಾರಾಗಿ ಹೋಗಿ. ಎಲ್ಲರ ಜೀವನನೂ ಸೇಮ್ ಇರಲ್ಲ.